Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ, ಸ್ವಲ್ಪ ಎಲ್ಲನೂ ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ಇತ್ತು, ಸ್ವಲ್ಪ Harvest ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಏನು ಮಾಡ್ತೀನಿ ಗೊತ್ತಾ? ಮೂಲಂಗಿ ಇದೆ ನೋಡಿ, ಮೂಲಂಗಿ ನೋಡಿ, ಮೂಲಂಗಿ ಬೆಳ್ಕೊಂಡಿದೆ. ನಾನು ಒಂದು 4-5 ಮೂಲಂಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇವತ್ತು Harvest ಮಾಡ್ತೀನಿ. ನೋಡಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಮೂಲಂಗಿ, ಎಷ್ಟು ಚೆನ್ನಾಗಿದೆ. ಇದು ಎಲೆ ಕೂಡ ನಾವು ಉಪಯೋಗಿಸ್ಕೋಬೋದು, ಆಯಿತಾ? ಒಂದು 4 ಮೂಲಂಗಿ ಕಿತ್ಕೊತೀನಿ ಅಷ್ಟೇ. ನೋಡಿ ನಮ್ಮ ಸಾಯಿಲ್ ಎಷ್ಟು ಚೆನ್ನಾಗಿದೆ ಅಂತ. ಸುಮ್ಮನೆ ಹಿಂಗೆ ಕಿತ್ತಿದ ತಕ್ಷಣವೇ ಬಂದ್ಬಿಡುತ್ತೆ. ಒಂದು 4 ಮೂಲಂಗಿ ಚೆನ್ನಾಗಿರೋ ದಪ್ಪಕ್ಕಿರೋದು ಒಂದು 4 ಮೂಲಂಗಿ ಮಾತ್ರನೇ ತೊಗೊತೀನಿ, ನಂಗೆ ಅಷ್ಟು ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಆಯಿತಾ? ಇನ್ನೊಂದು ಮೂಲಂಗಿ ಕಿತ್ಕೊತೀನಿ, ಇನ್ನೊಂದು ಮೂಲಂಗಿ ಸಾಕು ನನಗೆ. ಒಂದು 4 ಇವಾಗ ಸಾಕು, ಆಯಿತಾ? ಉಳಿದಿದ್ದನ್ನು ಇನ್ನೊಂದು ದಿನ ನಾನು ಉಪಯೋಗಿಸ್ತೀನಿ. ನೋಡಿ ಸಾಯಿಲ್ ಎಷ್ಟು ಚೆನ್ನಾಗಿದೆ, ಮುಟ್ಟಿದ ತಕ್ಷಣವೇ ಬರುತ್ತೆ. ಇದಿಷ್ಟು ಮಾತ್ರನೇ ನಾನು ಇವತ್ತು Harvest ಮಾಡ್ತೀನಿ. ಇದರ ಸೊಪ್ಪು ಕೂಡ ನಾನು ಉಪಯೋಗಿಸ್ಕೋಬೋದು, ಇದು ತುಂಬ ಒಳ್ಳೆಯದು. ಪಲ್ಯ ಮಾಡಿದ್ರು ಇದು ಕೂಡ ತುಂಬ ಒಳ್ಳೆಯದು. ಮತ್ತು ಇನ್ನೂ ಇಷ್ಟೊಂದಿದೆ ನೋಡಿ, ಇನ್ನೂ ಒಂದು 2-3 ದಿನ ಆಗುತ್ತೆ. ಇನ್ನೂ ಸ್ವಲ್ಪ ಇದೆಲ್ಲ ಬಲ್ಲಿಬೇಕಾಗುತ್ತೆ, ದಪ್ಪ ಆಗಬೇಕಾಗುತ್ತೆ. ನಾನು ಸ್ವಲ್ಪ ದಪ್ಪಕ್ಕಿರೋದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ ಇವತ್ತು. ನೋಡಿ ಇನ್ನೂ ಇದೆ, ಬೇಕಾದಷ್ಟಿದೆ. ಸೊ ಇದು ಮೂಲಂಗಿ, ಇದು ಆಯಿತು. ಇದು ಮೂಲಂಗಿ 4 ಕಿತ್ತಿದ್ದೀನಿ. ಇದಾದಮೇಲೆ ಸೊಪ್ಪು ಬಿಡಿಸ್ಬೇಕು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬೊಕ್ಕೆ ಥರ ಇದೆ ಸೊಪ್ಪು. ನಾನು ಸ್ವಲ್ಪ ಸೊಪ್ಪು ಬಿಡಿಸ್ಕೊತೀನಿ ನೋಡಿ. ಇದರಲ್ಲಿ ಬದನೆಕಾಯಿ ಗಿಡ ಹಾಕಿದ್ದೀನಿ, ಇದನ್ನು ಬೇರೆ ಕಡೆಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತೀನಿ. ನಾನು ಸ್ವಲ್ಪ ಮಾತ್ರ ಸೊಪ್ಪು ಬಿಡಿಸ್ತೀನಿ ಅಷ್ಟೇ, ತುಂಬ ಬೇಡ ನನಗೆ. ಸ್ವಲ್ಪ ಮಾತ್ರ ದಪ್ಪ ಉದ್ದ ಉದ್ದ ಇರೋದು ಮಾತ್ರನೇ ಸೊಪ್ಪು ಬಿಡಿಸ್ಕೊತೀನಿ. ನಾನು ಮೊದಲು ಅಲ್ಲಿ 2 ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ, ಅಲ್ಲಿ 2 ಗ್ರೋ ಬ್ಯಾಗಲ್ಲಿ ಹಾಕಿದ್ನಲ್ಲ, ಅದು ತೋರಿಸ್ರಿ. ಅಲ್ಲಿ 2 ಗ್ರೋ ಬ್ಯಾಗಲ್ಲಿ ಹಾಕಿದ್ದೆ, ಅದು ಮುಗಿದೋಯ್ತು. ಇವಾಗ ಇಲ್ಲಿ ನಾನು ಇಲ್ಲಿ ಸೊಪ್ಪಿನ ಬೀಜ ಹಾಕಿದ್ದೀನಿ, ಇದನ್ನು ಬಿಡಿಸ್ಕೊತೀನಿ ಇವಾಗ. ಇದು ಮತ್ತೆ ನಂಗೆ ಇನ್ನೊಂದು 2-3 ಸಲಕ್ಕಾಗುತ್ತೆ ನೋಡಿ ಸೊಪ್ಪು. ನಾನು ಸ್ವಲ್ಪ ಸೊಪ್ಪು ಮಾತ್ರ ಬಿಡಿಸ್ತೀನಿ ಅಷ್ಟೇ ಇವಾಗ, ನಂಗೆ ತುಂಬ ಬೇಡ. ದಂಟಿನ ಸೊಪ್ಪು ಬೇಕಾದಷ್ಟು ಆಗುತ್ತೆ, ನಾನು ಸ್ವಲ್ಪ ಮಾತ್ರ ಬಿಡಿಸ್ತೀನಿ ಅಷ್ಟೇ ಇವಾಗ.
ನನಗೆ ದಂಟಿನ ಸೊಪ್ಪು ಇಷ್ಟು ಸಾಕು, ನನಗೆ ಹುಳಿಗಾಗುವಷ್ಟಾಗುತ್ತೆ ಸಾಕು. ಇಷ್ಟು ದಂಟಿನ ಸೊಪ್ಪು ನನಗೆ ಇವತ್ತಿಗೆ ಸಾಕಿದು, ಆಯಿತಾ. ಇದಾದಮೇಲೆ ಒಂದು 2 ಟೊಮೆಟೊ ಹಣ್ಣಾಗಿದೆ. ನಮಗೆ ಅಳಿಲು ಹಣ್ಣಾಗಕ್ಕೆ ಬಿಡೋದಿಲ್ಲ, ಆ ಥರದ್ದು 2 ಹಣ್ಣಾಗಿದೆ. ಇನ್ನು ಟೊಮೆಟೊ ಕಾಯಿ ಇದೆ. ಮತ್ತು ಬದನೆಕಾಯಿ ಗಿಡಗಳು ನೋಡಿ, ನಾನು ಒಂದು 15 ಗಿಡದಷ್ಟು ಹಾಕಿದ್ದೀನಿ, ಎಲ್ಲ ಹೂವು ಬಿಡ್ತಾ ಇದೆ ನೋಡಿ. ಇದು ಬೇರೆ ಟೈಪ್ದು ಬದನೆಕಾಯಿ ಗಿಡ, ಒಂದು 10-15 ಗಿಡ ಹಾಕಿದ್ದೀನಿ ನಾನು. ಸೊ ಇದಷ್ಟು ಇಲ್ಲಿ ಬಿಡಿಸ್ತೀನಿ. ಆಯಿತು ಆಯಿತು. ಇವಾಗ ಸ್ವಲ್ಪ ಕರಿಬೇವು ಕಿತ್ಕೊತೀನಿ ನಾನು. ಮೆಣಸಿನಕಾಯಿ ಕರಿಬೇವು ಅವತ್ತಿಗೆ ಎಷ್ಟೆಷ್ಟು ಬೇಕೋ ಅವತ್ತಿಗೆ ಮಾತ್ರ ಕಿತ್ಕೊತೀನಿ. ತುಂಬ ತುಂಬ ಬಿಡಿಸಿಟ್ಟು ಒಣಗಿಸೋದಿಲ್ಲ. ಯಾಕಂದರೆ ಇದು ನಮಗೆ ನಾವು ನೀವೆಲ್ಲ ಅನ್ಕೋಬೋದು, ಏನಪ್ಪ ಇಷ್ಟು ಇದಕ್ಕೆ ನೀವು ವಿಡಿಯೋ ತೆಗಿತೀರಲ್ಲ ಅಂತ. ನಮ್ಮ ಮನೆಯಲ್ಲಿ ಬೆಳೆದಿರೋದು ಬಂಗಾರದ ಥರ ಅದು, ಆಯಿತಾ. ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು, ಒಂದು ಚೂರು ಕೆಮಿಕಲ್ಸ್ ಇಲ್ಲದೆ ಬೆಳೆದಿರೋದು. ನಮಗೆ 1-2 ಬೆಳೆದ್ರೂ ಕೂಡ ತುಂಬ ಖುಷಿಯಾಗುತ್ತೆ, ಆಯಿತಾ. ಆರ್ಗ್ಯಾನಿಕ್ ಆಗಿ ಬೆಳೆದಿರೋದಲ್ಲ, ಒಂದು ಚೂರು ವಿಷ ಇಲ್ಲ, ವಿಷ ಇಲ್ಲ ಅಂದರೆ ಕೆಮಿಕಲ್ಸ್ ಇಲ್ಲ, ಆ ಥರ ಬೆಳೆದಿರೋದು ಇದೆಲ್ಲಾನು ನೋಡಿ. ಇಷ್ಟು ಕರಿಬೇವು ನಂಗೆ ಸಾಕು ಒಂದು ದಿನಕ್ಕೆ. ಇಲ್ಲಿ ಬದನೆಕಾಯಿ ಗಿಡ ನಾ ಹೇಳಿದ್ನಲ್ಲ, ಒಂದು 10-15 ಗಿಡ ಹಾಕಿದ್ದೀನಿ ಅಂತ. ಇದ್ರ ಜೊತೆ ಕೂಡ ಸೊಪ್ಪು ಆಗಿದೆ. ನಂಗೆ ಸ್ವಲ್ಪ ಮಾತ್ರ ಸೊಪ್ಪು ಬಿಡಿಸ್ಕೊತೀನಿ. ಇದರಲ್ಲಿರೋದು ತುಂಬ ಚೆನ್ನಾಗಿ ಆಗ್ತಾ ಇದೆ ಇದು ಕೂಡ, ಆಯಿತಾ. ಇಲ್ಲೊಂದೆರಡು ಹಾಕಿದ್ದೀನಿ ಬದನೆಕಾಯಿ ಗಿಡ, ಆಯಿತಾ. ಇನ್ನು ಇಲ್ಲೊಂದೆರಡು ಹಾಕಿದ್ದೀನಿ ಬದನೆಕಾಯಿ ಗಿಡ. ಇದ್ರ ಜೊತೆ ಕೂಡ ಸೊಪ್ಪಿದೆ ನೋಡಿ, ಇದ್ರ ಜೊತೆಗೂ ಸೊಪ್ಪಿದೆ, ಆಯಿತಾ. ಇದೆಲ್ಲ ಸೊಪ್ಪೆಲ್ಲ ತೆಗೆದ್ರೆ ನಮಗೆ ಈ ಬದನೆಕಾಯಿ ಗಿಡ, ಇಲ್ಲಿ 2 ಗಿಡ ಹಾಕಿದ್ದೀನಿ, 2 ಬದನೆಕಾಯಿ ಗಿಡ ಹಾಕಿದ್ದೀನಿ ಇಲ್ಲಿ. ಇಲ್ಲಿ 2 ಬದನೆಕಾಯಿ ಗಿಡ ಹಾಕಿದ್ದೀನಿ, ಅಲ್ಲಿ 4 ಹಾಕಿದ್ದೀನಿ. ಗ್ರೋ ಬ್ಯಾಗಲ್ಲಿ ಒಂದೊಂದು ಹಾಕಿದ್ದೀನಿ, ಆಯಿತಾ. ಇದು ಆದಮೇಲೆ ನುಗ್ಗೆಕಾಯಿ ಗಿಡ ನೋಡಿ. ನುಗ್ಗೆಕಾಯಿ ಗಿಡ ನಾನು ಹಾಕಿ 2 ವರ್ಷ ಆಯಿತು. ಲಾಸ್ಟ್ ಇಯರು ನನಗೆ 2 ಬಿಟ್ಟಿತ್ತು, ಎರಡೇ ಎರಡು ನುಗ್ಗೆಕಾಯಿ ಬಿಟ್ಟಿತ್ತು ತೋರಿಸಿದ್ದು. ಈ ಸಲ ಒಂದು 8 ನುಗ್ಗೆಕಾಯಿ ಗಿಡ ಬಿಟ್ಟಿದೆ, ನುಗ್ಗೆಕಾಯಿ ಬಿಟ್ಟಿದೆ, ಆಯಿತಾ. ನಾನು ಇವಾಗ ಇದು ಒಂದು ಬಿಡಿಸ್ಕೊತೀನಿ, ಆಯಿತಾ. ಇಲ್ಲಿ ಒಂದಿದೆ, ಇದೊಂದು ಬಿಡಿಸ್ಕೊತೀನಿ. ಇದು ಮುಟ್ಟಿದ್ರೇ ಬಂದ್ಬಿಡುತ್ತೆ, ಆಯಿತಾ. 2 ನುಗ್ಗೆಕಾಯಿ, 2 ಗಿಡ ಇದೆ, ಆಯಿತಾ. ಇನ್ನ ನೋಡಿ ಇಲ್ಲೊಂದಾಗಿದೆ, ಒಂದು 8 ಇದೆ ಅನಿಸುತ್ತೆ, 8 ಕಾಯಿ ಆಗಿದೆ ಅನಿಸುತ್ತೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಇದು 2ನೇ ವರ್ಷ ನುಗ್ಗೆಕಾಯಿ ಬಿಡ್ತಾ ಇರೋದು. ಮತ್ತು ಇಲ್ಲೊಂದು ನುಗ್ಗೆಕಾಯಿ ಇದೆ, ಇದನ್ನು ಬಿಡಿಸ್ಕೊತೀನಿ. ಅದು ದಪ್ಪ ಆಗೋಗಿದೆ, ಅಲ್ಲಿ ಬೀಜಕ್ಕೆ ಬಿಟ್ಬಿಡ್ತೀನಿ. ಇದು ತುಂಬ ಬಲ್ತೋಗಿದೆ, ಆ ಬೀಜಕ್ಕೆ ಅಂತ ಬಿಟ್ಬಿಡ್ತೀನಿ. ನಂಗೆ ಸಾಕಾಗುತ್ತೆ. 3 ನುಗ್ಗೆಕಾಯಿ ನಾನು ಬಿಡಿಸ್ಕೊತೀನಿ. ಅಲ್ಲೊಂದು ನುಗ್ಗೆಕಾಯಿ ಆಗಿದೆ, ಕೆಳಗಡೆ ಅಲ್ಲೊಂದು ಇದಾಗಿದೆ ನೋಡಿ, ಇಲ್ಲಿ ಕಾಣಿಸುತ್ತೆ ಅನಿಸುತ್ತೆ. ಎಲ್ಲ ಟೋಟಲ್ ಆಗಿ 8 ಆಗಿದೆ, 8 ನುಗ್ಗೆಕಾಯಿ ಆಗಿದೆ, ಆಯಿತಾ. ಇನ್ನೊಂದು ದಿನ ನಾನು ಈ 3ನ್ನ ಬಿಡಿಸ್ಬೋದು, 3 4 ಆಗುತ್ತೆ. ಇನ್ನೊಂದು 4 ನುಗ್ಗೆಕಾಯಿ ಅಂದರೆ ಇದು 2ನೇ ವರ್ಷ ಅಷ್ಟು ಬಿಟ್ಟಿದೆ, ಆಯಿತಾ. ನುಗ್ಗೆಕಾಯಿಯನ್ನು ನಾನು ಬಿಡಿಸ್ಕೊಂಡೆ. ಮತ್ತು ಒಂದೆರಡು ಬದನೆಕಾಯಿ ಇದೆ, ಅಂದರೆ ಇನ್ನೂ ನೀರು ಹಾಕಿಲ್ಲ ಗಿಡಗಳಿಗೆ.
ಇದು ಕೆಸುವಿನ ಎಲೆದು ಆಯಿತಾ. ಇವಾಗ ಸ್ವಲ್ಪ ಚಿಗುರ್ತಾ ಇದೆ, ಎಲ್ಲ ಹೋಗಿತ್ತು, ಇವಾಗ ಸ್ವಲ್ಪ ಮತ್ತೆ ಚಿಗುರ್ತಾ ಇದೆ. ಒಂದು ಎರಡು ಬದನೆಕಾಯಿ ಇದೆ. ಇನ್ನೊಂದು ಬದನೆಕಾಯಿ, ಇನ್ನೊಂದೆರಡು, ಒಂದೋ ಎರಡೋ ಇನ್ನು ಬೇರೆ ಅಲ್ಲಿದೆ, ಅದನ್ನು ಬಿಡಿಸ್ಕೊಂತೀನಿ. ನೋಡಿ, ಪುದೀನ ಇತ್ತಲ್ಲ, ಪುದೀನನೂ ಬಿಡಿಸಿಟ್ಟಿದ್ದೀನಿ. ಅದನ್ನು ನಾವು ಬಿಡಿಸೋದನ್ನು ನಾನು ವಿಡಿಯೋ ತೆಗೀಲಿಲ್ಲ, ಅದ್ರ ಫೋಟೋ ಹಾಕ್ತೀನಿ. ಪುದೀನ, ಇವತ್ತಿನ ಬೇಕಾದ ಮೆಣಸಿನ್ಕಾಯಿ ಎಲ್ಲ ಬಿಡಿಸಿಟ್ಟಿದ್ದೀನಿ, ಒಂಚೂರು ಕರಿಬೇವು ಎಲ್ಲನೂ ಬಿಡಿಸಿಟ್ಟಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಪುದೀನ ಎಷ್ಟು ಚೆನ್ನಾಗಾಗಿದೆ. ಅದು ಕಟ್ ಮಾಡಿದ್ದೆ, ಒಂದು ಅರ್ಧ ಕಟ್ ಮಾಡಿಬಿಟ್ಟಿದ್ದೀನಿ ನಾನು, ಬೆಳಗ್ಗೆ ಅರ್ಧ ಕಟ್ ಮಾಡಿಬಿಟ್ಟಿದ್ದೀನಿ. ಅದನ್ನು ವಿಡಿಯೋ ತೆಗ್ದಿಲ್ಲ ಆಯಿತಾ. ನಿಮ್ಗೆ ಅದ್ರದ್ದು ಫೋಟೋಸು ವಿಡಿಯೋಕ್ಕೆ ಹಾಕ್ತೀನಿ. ಇವತ್ತಿನ Harvest ಇಷ್ಟು. ಓಕೆ ಫ್ರೆಂಡ್ಸ್, ನೋಡಿ ನಮ್ಗೆ ಇಷ್ಟು ಮನೆಯಲ್ಲಿ ಇಷ್ಟು ಬಿಟ್ಟರು ಕೂಡ ತುಂಬ ಖುಷಿ ಆಗುತ್ತೆ ಆಯಿತಾ. ಒಂದು ಸ್ವಲ್ಪ ಬಿಟ್ಟಿದ್ರು ಕೂಡ ಆರ್ಗ್ಯಾನಿಕ್ ಆಗಿ ಬೆಳೆಸಿದ್ದಲ್ಲ ಆಯ್ತು, ಏನು ಗಲೀಜಿಲ್ಲದೆ ಏನು ಕೆಮಿಕಲ್ಸ್ ಇಲ್ಲದೆ ಬೆಳೆಸಿರೋದಲ್ವ, ಅದು ನಾವು ಬೆಳೆಸಿರೋದಲ್ವಾ. ಒಂದು ಹೂವು ಆಗಿರೋದು, ಕಾಯಿ ಆಗೋದನ್ನು ನೋಡಿ ನಾವು ಖುಷಿ ಪಟ್ಟಿರ್ತೀವಿ. ಗಿಡ ಬೆಳೆಸಿ, ಪರಿಸರವನ್ನು ಉಳಿಸಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಗಿಡ ಬೆಳೆಸಿ, ಒಂದು ಸೊಪ್ಪು ಆಗ್ಬೋದ್ರು, ಕರಿಬೇವಿನಾದ್ರೂ, ಬದನೆಕಾಯಿ ಗಿಡ ಏನಾದರೂ ಒಂದು ಗಿಡ ಬೆಳೆಸಿ, ನೀವು ನಿಮ್ಮ ಮನೆಗೆ ಆಗುವಷ್ಟು ತರಕಾರಿನ ನೀವೇ ಬೆಳೆಸ್ಕೋಬೋದು. Okay friends, bye. ಇವತ್ತಿನ Harvest ಮೂಲಂಗಿ ಒಂದು 4, ಇನ್ನೂ ಬೇಕಾದಷ್ಟಿತ್ತು, ಒಂದು 4 ಮಾತ್ರ ಇದೆ. ತುಂಬ ದಪ್ಪ ದಪ್ಪ ಇದೆ ಆಯಿತಾ. ಸೊಪ್ಪು ಒಂದು ದಿನಕ್ಕಾಗುವಷ್ಟು ಸೊಪ್ಪು, ಕರಿಬೇವು, ನುಗ್ಗೆಕಾಯಿ, ಒಂದು 4 ಬದನೆಕಾಯಿ, ಟೊಮೆಟೊ ಇಷ್ಟು, ಮತ್ತು ಪುದೀನ, ಮೆಣಸಿನ್ಕಾಯಿ, ಅದಷ್ಟು ಇವತ್ತಿನ Harvest.